ಹೊಳಲ್ಕೆರೆ ತಾಲೂಕಿನ ನೂತನ ತಹಸೀಲ್ದಾರ್ ಕೋರಲಗುಂದಿ ವಿಜಯಕುಮಾರ್ ಅವರು ಅಧಿಕಾರ ಸ್ವೀಕರಿಸಿದ ಬಳಿಕ ಕಾರ್ಯನಿರತ ಧ್ವನಿ ಸಂಘಟನೆಯ ಪತ್ರಕರ್ತರೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಅವರು ಹೊಳಲ್ಕೆರೆ ತಾಲೂಕಿನಲ್ಲಿ ಮಧ್ಯವರ್ತಿಗಳ ಹಾವಳಿಯು ಹೆಚ್ಚಾಗಿರುವ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಈ ಸಮಸ್ಯೆಯನ್ನು ತಡೆಗಟ್ಟಲು ದೃಢ ಸಂಕಲ್ಪ ಕೈಗೊಂಡಿರುವುದಾಗಿ ತಿಳಿಸಿದ ಅವರು, ತಾಲೂಕಿನ ಯಾವುದೇ ಸಮಸ್ಯೆಯಾದರೂ ಜನಪ್ರತಿನಿಧಿಗಳು ನೇರವಾಗಿ ತಮ್ಮನ್ನು ಭೇಟಿಯಾಗಿ ಬಗೆಹರಿಸಿಕೊಳ್ಳುವಂತೆ ಸೂಚಿಸಿದರು.
ಆ, ನಿಮ್ಮ ನಿಮ್ಮ ನಮ್ಮ ತಾಲೂಕು ಕಚೇರಿಯ ಯಾವುದೇ ಒಂದು ಕೆಲಸವಿದ್ದರೂ ಕೂಡ ನೇರವಾಗಿ ತಾಲೂಕು ಕಚೇರಿಗೆ ಸಂಪರ್ಕ ಸಂಪರ್ಕಿಸಬಹುದು. ಮಧ್ಯವರ್ತಿಯಿಂದ ಆ, ಮಧ್ಯವರ್ತಿ ಹಾವಳಿನ ತಪ್ಪಿಸ್ಲಿಕ್ಕೆ ನಾವು ಈ ಒಂದು ಸೂಚನೆ ನೀಡ್ತಾ ಇದ್ದೀವಿ ತಮಗೆ. ಸೊ ಹೀಗಾಗಿ ಯಾವುದೇ ಒಂದು ಕೆಲಸ ಕಾರ್ಯ ಇದ್ರೂ ಕೂಡ ನೇರವಾಗಿ ಆ, ತಹಸೀಲ್ದಾರ್ ಕಚೇರಿಗೆ ಬಂದು ಸಂಬಂಧಪಟ್ಟ ಆ, ಶಿರಸ್ದಾರಿಗೆ ಭೇಟಿಯಾಗುವುದು ಅಥವಾ ನನಗೆ ನೇರವಾಗಿ ಭೇಟಿಯಾಗುವುದನ್ನು ನಿಮ್ಮ ಸಮಸ್ಯೆನ ಆ, ಆದಷ್ಟು ಬೇಗ ನಾವು ಕ್ಲಿಯರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಮಧ್ಯವರ್ತಿಗಳು ಹಾವಳಿ ತಪ್ಪಿಸ್ಲಿಕ್ಕೆ ಇದೊಂದು ಕಾರ್ಯಕ್ರಮ. ಈಗ ಮಧ್ಯವರ್ತಿಗಳು ಒಂದು ನಿಮ್ಮಿಂದ ಹೆಚ್ಚಿನ ವಸೂಲಿ ಮಾಡ ಮಾಡೋದ್ರಿಂದ ಈ ಒಂದನ್ನು ನಾವು ಹಮ್ಮಿಕೊಂಡಿದ್ವಿ. ಸೊ ಎಲ್ಲ ಸಾರ್ವಜನಿಕರು ನನ್ನ ಒಂದು ಕೋರಿಕೆ, ಒಂದು ಮ- ಮನವಿ ಅಂತ ತಿಳ್ಕೊಂಡು ಸ ನಮ್ಮ ನಮ್ಮ ತಾಲೂಕಿಗೆ ನೀವು ಸಹಕರಿಸ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ಈ ಸಭೆಯಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ನವೀನ್, ಗೌರವಾಧ್ಯಕ್ಷರಾದ ಚಿಕ್ಕಣ್ಣ, ಉಪಾಧ್ಯಕ್ಷರಾದ ನಾಗರಾಜ್ ಹದಡಿ, ತಿಪ್ಪೇರುದ್ರಪ್ಪ, ಶೇಖರ್ ಅಣ್ಣ, ಮಹೇಶ್ವರಪ್ಪ, ಶಿವರಾಜ್ ಪ್ರಸಾದ್ ಮತ್ತು ಶಿವಕುಮಾರ್ ಉಪಸ್ಥಿತರಿದ್ದರು.